ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕ್ರೀಡೆಯಲ್ಲಿ ಸೋಲು ಮತ್ತು ಗೆಲುವು ಸಾಮಾನ್ಯವಾಗಿದ್ದು, ಕ್ರೀಡೆಯಲ್ಲಿ ಪಾಲ್ಗೊಂಡು ತಮ್ಮ ಆಟವನ್ನ ಪ್ರದರ್ಶಿಸುವುದು ಮುಖ್ಯ ಎಂದು ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ ಅನಿಲ್ ಕುಮಾರ್ ತಿಳಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೋಲಾರ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಕೋಲಾರ ಇವರ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನ ಸರ್ ಎಂ ವಿಶ್ವೇಶ್ವರಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರೀಡಾ ಧ್ವಜಾರೋಹಣ ನಡೆಸಿ ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿ ಮಾತನಾಡಿದ ಅವರು, ತಮ್ಮ ಶಾಲಾ ದಿನಗಳಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ನೆನಪನ್ನ ಸ್ಮರಿಸಿದರು. ತಾವು ಕ್ರೀಡೆಯಲ್ಲಿ ಆಸಕ್ತಿಯಿಂದ ಸೋಲು ಗೆಲುವು ಎನ್ನದೇ ಭಾಗವಹಿಸುವಿಕೆ ಮುಖ್ಯ ಎಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದೆವು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ಮಾರಪ್ಪ, ದೈಹಿಕ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಚೌಡಪ್ಪ, ಚಂದ್ರಶೇಖರ್ ಬೆಂಗಳೂರು, ಉತ್ತರ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯ ಸಿಸಂದ್ರ ಗೋಪಾಲಗೌಡ, ದೈಹಿಕ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಮುರಳಿ ಮೋಹನ್, ಸರ್ಕಾರಿ ನೌಕರರ ಸಂಘದ ಸಾಂಸ್ಕೃತಿಕ ಕಾರ್ಯದರ್ಶಿ ಮಂಜೇಶ್, ನಾಗರಾಜ್, ಮಂಜುನಾಥ್, ಬಾಬು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವಿವ ನ್ಯೂಸ್ ಕನ್ನಡ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೋಲಾರ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ನಿರ್ಣಾಯಕ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ಜಿಲ್ಲೆಯ ಹಿರಿಮೆಗಾಗಿ, ಕ್ರೀಡೆಗಳ ಘನತೆಗಾಗಿಯೂ ಕ್ರೀಡಾ ಮನೋಭಾವದಿಂದ ಭಾಗವಹಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಪ್ಪತ್ತಾರನೇ ಕೋಲಾರ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತಿದ್ದೇನೆ.
ಎಸ್, ಚಪ್ಪಾಳೆ ಜೋರಾಗಿ. ಬಹಳ ಖುಷಿಯಾಗಿ ಉದ್ಘಾಟಿಸ್ತಾ ಇದ್ದೇವೆ. ಇಡೀ ವಿಶ್ವಕ್ಕೆ ಗಟ್ಟಿ ಮುಟ್ಟಾದ ಹೆಂಚುಗಳನ್ನಾಗ್ಲಿ ಇಟ್ಟಿಗೆಗಳನ್ನಾಗ್ಲಿ ಸರಬರಾಜು ಮಾಡುವಂಥದ್ದು ಜಗತ್ ಪ್ರಸಿದ್ಧಿ. ಅಷ್ಟೇ ಗಟ್ಟಿ ಮುಟ್ಟಾದ ಇಟ್ಟಿಗೆ ಮಾತ್ರ ಅಲ್ಲ, ಹೆಂಚು ಮಾತ್ರ ಅಲ್ಲ, ಕ್ರೀಡಾಪಟುಗಳು ಅಷ್ಟೇ ಬಹಳ ಗಟ್ಟಿ ಮುಟ್ಟಾದಂಥ ಕ್ರೀಡಾಪಟುಗಳು ಸಹ ನಾವು ನೋಡ್ತಾ ಇದ್ದೇವೆ. ವೆರಿ ಗುಡ್.
ಕೈಗಾರಿಕಾ ನಗರಿ ಎಂದೇ ಪ್ರಸಿದ್ಧಿ ನಮ್ಮ ಮಾಲೂರು ತಾಲೂಕು.
ಹೌದು, ಕಾರ್ಖಾನೆಗಳ ನಗರಿ ಕೂಡ ಅದೇ. Very nice. ಮುಂದಿನ ತಾಲೂಕನ್ನು ಅನೌನ್ಸ್ ಮಾಡಿ ಮೇಡಮ್.
ಮುಳುಬಾಗಿಲು,
ಮುಳಬಾಗಿಲು, ಮೂಡಣ ಬಾಗಿಲು.
ದೇವಮೂಲೆ ಎಂದೇ ಪ್ರಸಿದ್ಧಿ ಬರಂತ ಮುಳುಬಾಗಿಲು ಮೂಡಣ ಬಾಗಿಲು ವತಿಯಿಂದ ಎಲ್ಲ
ಎಸ್, ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಪುರಾಣ ಪ್ರಸಿದ್ಧ ಸ್ಥಳಗಳನ್ನು ಹೊಂದಿರತಕ್ಕಂಥ ಜಿಲ್ ತಾಲೂಕು ಅದುವೇ ಮುಳಬಾಗಿಲು.
ನಮ್ಮ ಮಾವಿನ ನಾಡು ಶ್ರೀನಿವಾಸಪುರ ತಾಲೂಕು.
ಎಸ್, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ ಭಾವಿಸಿದ್ವಿ. ಇರ್ಲಿ, ಪರವಾಗಿಲ್ಲ, ರೆಪ್ರೆಸೆಂಟ್ಸ್ ಇದ್ದಾರೆ, ಮತ್ತೆ ಬರ್ತಾರೆ ಅವರು. Very nice.
Kolar.